ಹಾಯ್, ಹಲೋ ಆ್ಯಂಡ್ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? Welcome back to Amrutha Gowda YouTube channel. ಇವತ್ತು ನಮ್ಮ ಊರಿನಲ್ಲಿ ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ, ಅಗ್ನಿ ಪ್ರವೇಶ ಹಾಗೂ ಕಾದ ಎಣ್ಣೆಯಿಂದ ಒಡೆ ತೆಗೆಯುವ ಕಾರ್ಯಕ್ರಮ ಎಲ್ಲ ಇತ್ತು ನೋಡಿ. ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಇದು ಅಯ್ಯಪ್ಪ ಸ್ವಾಮಿಯ ಸನ್ನಿಧಿಗೆ ಹೋಗುವ ಎಂಟ್ರೆನ್ಸ್ ಈ ಥರ ಇದೆ. ಇಲ್ಲಿ ಶಿವನ ದೇವಸ್ಥಾನ ಇದೆ. ಶಿವನ ದೇವಸ್ಥಾನದ ಪಕ್ಕದಲ್ಲೇ ಅಯ್ಯಪ್ಪ ಸ್ವಾಮಿಯ ಸನ್ನಿಧಿ ಇದೆ ನೋಡಿ. ಶಿವನ ದೇವಸ್ಥಾನ, ಕ್ಷೇತ್ರಪಾಲ ಟೆಂಪಲ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ನೋಡಿ. ಅದನ್ನು ಕೂಡ ಎಷ್ಟು ಲೈಟಿನಿಂದ ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದಾರಂತೆ. ಇಲ್ಲಿ ಈ ಜಾಗದಲ್ಲೇ ನೋಡಿ ಅಯ್ಯಪ್ಪ ಸ್ವಾಮಿಯ ಅಗ್ನಿ ಪ್ರವೇಶ ಮತ್ತು ಒಡೆ ತೆಗೆಯುವ ಕಾರ್ಯಕ್ರಮ ನೋಡಿ. ಇಲ್ಲಿ ಅಯ್ಯಪ್ಪ ಸ್ವಾಮಿಯ ಮೂರ್ತಿಯನ್ನು ಇಟ್ಟಿದ್ದಾರೆ. ನಮ್ಮ ಸ್ವಾಮಿಗಳೆಲ್ಲ ನೋಡಿ ಮೆರವಣಿಗೆ ಹೋಗಲಿಕ್ಕೆಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡಿ. ಎಷ್ಟು ಖುಷಿಯಿಂದ ಸಂಭ್ರಮಿಸ್ತಿದ್ದಾರೆ ಅಂತ ನೋಡಿ. ಮೆರವಣಿಗೆ ಹೋಗಿ ಆಮೇಲೆ ಇಲ್ಲಿ ಅಗ್ನಿ ಪ್ರವೇಶಕ್ಕೆಲ್ಲ ರೆಡಿ ಮಾಡ್ತಾರೆ. ಇವಾಗ ರೆಡಿ ಆಗ್ತಾ ಇದೆ. ಅದೇ ರೀತಿ ಇಲ್ಲಿ ಇದೇ ಜಾಗದಲ್ಲಿ ಕೂಡ ಒಡೆ ತೆಗೆಯುವ ಕಾರ್ಯಕ್ರಮ, ಕಾದ ಎಣ್ಣೆಯಿಂದ ಒಡೆ ತೆಗೆಯುವುದು. ಅಯ್ಯಪ್ಪ ಸ್ವಾಮಿ, ಸ್ವಾಮಿ ಶರಣಮಯ್ಯಪ್ಪ, ಅಯ್ಯಪ್ಪ ಎಲ್ರಿಗೂ ಒಳ್ಳೇದು ಮಾಡು. ನೋಡಿ ನಮ್ಮ ಸ್ವಾಮಿಗಳಲ್ಲಿ ಎಷ್ಟು ಸಂಭ್ರಮಿಸುತ್ತಿದ್ದಾರೆ ಅಂತ ಅವರಿಗೂ ಒಂಥರ ಖುಷಿ. ನಮಗೂ ಕೂಡ ಊರಲ್ಲಿ ಈ ಥರ ನಡೀತಾ ಇದೆಯಲ್ಲ ಅಂತ ತುಂಬಾ ಖುಷಿ. ಒಂಥರ ಹಬ್ಬದ ವಾತಾವರಣ ಇತ್ತು. ತುಂಬ ತುಂಬಾ ಜನ ಇದ್ದರು. ಎಲ್ಲ ಕಡೆ ಲೈಟು ಅಲಂಕಾರ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ರಾತ್ರಿಯಲ್ಲಂತೂ ತುಂಬ ಚೆನ್ನಾಗಿ ಲೈಟಿನ ಅಲಂಕಾರ ಒಂಥರ ಜಗಮಗಿಸ್ತಿತ್ತು ಊರೆಲ್ಲ. ಇದು ನೋಡು, ಬೆಳಗ್ಗೆ ಈ ರೀತಿ ರಂಗೋಲಿ ಎಲ್ಲ ಹಾಕಿದ್ದಾರೆ ನೋಡಿ, ಯಾವ ಚೆನ್ನಾಗಿ. ಅದೇ ರಾತ್ರಿ ನೋಡಿ, ಇದು ಮಾರ್ನಿಂಗು ಈ ಥರ ಇತ್ತು. ಅಯ್ಯಪ್ಪನ ಸನ್ನಿಧಿಗೆ ಹೋಗುವ ಎಂಟ್ರೆನ್ಸ್ ನೋಡಿ. ಅಯ್ಯಪ್ಪನ ಸನ್ನಿಧಿಯನ್ನು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಮಾಡಿದರು ಹೂವಿನ ಅಲಂಕಾರ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎರಡು ಕಣ್ಣು ಸಾಲ್ತಾ ಇಲ್ಲ. ಎಲ್ಲ ಅಯ್ಯಪ್ಪ ಸ್ವಾಮಿಗಳು ನೋಡಿ ಎಲ್ಲ ಕೂತ್ಕೊಂಡಿದ್ದಾರೆ. ಮಹಾಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಾರೆ. ಚಂಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಾರಿಸ್ತಾ ಇದ್ದಾರೆ. ಅಯ್ಯಪ್ಪ ಸ್ವಾಮಿಯ ಪೂಜೆ ನಡೀತಾ ಇದೆ ನೋಡಿ. ಅಯ್ಯಪ್ಪ ಎಲ್ರಿಗೂ ಒಳ್ಳೆಯದು ಮಾಡು. ಮಹಾಸ್ವಾಮಿಗಳು ಅಯ್ಯಪ್ಪ ಸ್ವಾಮಿಯ ಹೂವಿನ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ದಾರೆ. ಜನರು ಭಕ್ತಾದಿಗಳು ತುಂಬ ಸಾವಿರಾರು ಸಂಖ್ಯೆಯಲ್ಲಿ ಬಂದು ಅಯ್ಯಪ್ಪ ಸ್ವಾಮಿಯ ನೋಡಿ ದರ್ಶನಕ್ಕಾಗಿ ಬರ್ತಾ ಇದ್ದಾರೆ. ಮಹಾಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಾರೆ, ಅಯ್ಯಪ್ಪ ಸ್ವಾಮಿಯ ಪೂಜೆ ನೋಡಿ. ಉಳಿದ ಸ್ವಾಮಿಗಳೆಲ್ಲ ಭಜನೆ ಮಾಡ್ತಾ ಇದ್ದಾರೆ. ಹಿರಿಯ ಸ್ವಾಮಿಗಳು ಪೂಜೆ ಮಾಡ್ತಾ ಇದ್ದಾರೆ ನೋಡಿ. ಭಕ್ತಾದಿಗಳು ಅಯ್ಯಪ್ಪನಿಗೆ ಹಾಲಿನ ಅಭಿಷೇಕ ಆಗ್ತಾ ಇದೆ. ಈಗ ಅದೇ ರೀತಿ ಕುಂಕುಮ ಅಭಿಷೇಕ ಕೂಡ ಆಗ್ತಾ ಇದೆ ನೋಡಿ. ಎರಡು ಕಣ್ಣು ಸಾಲ್ತಾ ಇಲ್ಲ. ಈ ಹೂವಿನ ಅಲಂಕಾರ ಒಂದು ತುಂಬಾ ಚೆನ್ನಾಗಿತ್ತು. ವರ್ಷ ಇದು ಪೂಜೆ ಆಗತ್ತೆ, ಬಟ್ ಈ ವರ್ಷ ತುಂಬ ಚೆನ್ನಾಗಿ ಆಗಿದೆ. ಜನರು ಕೂಡ ತುಂಬ ಬಂದಿದ್ದಾರೆ. ಅಂದರೆ ಅಗ್ನಿ ಪ್ರವೇಶ ಇದೆ ಮೊದಲನೇ ಬಾರಿಗೆ ಆಗ್ತಾ ಇರೋದು. ನಾವು ಚಿಕ್ಕವರಿದ್ದವಾಗ ನೋಡಿದ್ವಿ ತುಂಬ ಹಿಂದೆ, ಅಷ್ಟೊಂದು ನೆನಪಿರಲಿಲ್ಲ. ಇವಾಗ ನೋಡ್ತಿದ್ದೀವಿ. ಎಷ್ಟು ಚೆನ್ನಾಗಿ ಹೂವಿನ ಅಲಂಕಾರ ನೋಡಿ, ತುಂಬಾ ಚೆನ್ನಾಗಿತ್ತು ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ.
ನೋಡಿ, ದೇವರಿಗೆ ಅಯ್ಯಪ್ಪನಿಗೆ ನೈವೇದ್ಯಕ್ಕೆಲ್ಲ ಸ್ವಾಮಿಗಳು ತೊಗೊಂಡು ಬರ್ತಾ ಇದ್ದಾರೆ ನೋಡಿ ಯಾವ ರೀತಿ ಅಂತ. ಭಕ್ತಾದಿಗಳು, ಅಯ್ಯಪ್ಪ ಸ್ವಾಮಿಗಳು ಎಲ್ಲ ತುಂಬಾ ಸಂಭ್ರಮಿಸುತ್ತಿದ್ದಾರೆ ನೋಡಿ. ತುಂಬ ಪೂಜೆ ನಡೀತಾ ಇದೆ. ಅಯ್ಯಪ್ಪ ಸ್ವಾಮಿಯ ಪೂಜೆ ಅತಿ ಸಂಭ್ರಮ ವಿಜೃಂಭಣೆಯಿಂದ ನಡೀತಾ ಇದೆ. ಸ್ವಾಮಿಗಳೆಲ್ಲ ಭಜನೆ ಮಾಡ್ತಾ ಇದ್ದಾರೆ ನೋಡಿ. ಜನರು ಕೂಡ ಕೂತಲ್ಲೇ ಪೂಜೆನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಅವರು ಕೂಡ ಕೂತ್ಕೊಂಡೇ ಅಲ್ಲೇನೆ ಭಜನೆ ಮಾಡ್ತಾ ಇದ್ದಾರೆ. ಅವರು ಕೂಡ ಪೂಜೆಯಲ್ಲಿ ತಲ್ಲೀನರಾಗ್ಬಿಟ್ಟಿದ್ದಾರೆ ನೋಡಿ. ಸ್ವಾಮಿಗಳೆಲ್ಲ ಭಜನೆ ಮಾಡ್ತಾ ಇದ್ದಾರೆ. ಅವರಿಗೆ ಯಾವುದು ಪರಿವೇ ಇಲ್ಲದಂತೆ ಪೂಜೆ ಭಜನೆಯಲ್ಲಿ ಮುಳುಗಿ ಹೋಗಿದ್ದಾರೆ ನಮ್ಮ ಸ್ವಾಮಿಗಳು. ಅಯ್ಯಪ್ಪನಿಗೆ ಹಾಲಿನ ಅಭಿಷೇಕ, ಅದೇ ರೀತಿ ಕುಂಕುಮ ಅಭಿಷೇಕ ಎಲ್ಲ ನಡೀತಾ ಇದೆ ನೋಡಿ. ಎಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ ಅಂದರೆ ಅಯ್ಯಪ್ಪ ಸ್ವಾಮಿಯ ಪೂಜೆ ನೋಡಿ. ಅದಕ್ಕೂ ಒಂಥರ ಪುಣ್ಯ ಬೇಕು, ಇಷ್ಟು ಹತ್ರದಿಂದ ಇಷ್ಟು ಚೆನ್ನಾಗಿ ಪೂಜೆ ಮಾಡ್ತಾ ಇರೋದು ನೋಡಿ. ಅಷ್ಟೆಲ್ಲ ನೋಡಿ, ಚಿಕ್ಕ ಚಿಕ್ಕ ಮಕ್ಕಳು ಕೂಡ ತುಂಬ ಜನ ಇದ್ದರು. ಅವರು ಕೂಡ ಪಾಪ ಅಗ್ನಿ ಪ್ರವೇಶ ಮಾಡ್ತಾಯಿದ್ರು. ಕೆಲವರು ಚಿಕ್ಕ ಮಕ್ಕಳು ಮಾಡಿಲ್ಲ, ಇನ್ನು ಕೆಲವರು ಮಾಡಿದ್ದಾರೆ. ಅದು ವಡೆಯಿಂದ, ಬಿಸಿ ಕಾದ ಎಣ್ಣೆಯಿಂದ ವಡೆ ತೆಗೆದು ಪಾಪ ಅದೆಲ್ಲ ಕಷ್ಟ ನೋಡಿ. ನಮ್ಮ ಸ್ವಾಮಿಗಳೆಲ್ಲ ಹೇಗೆ ದೇವರ ನೈವೇದ್ಯಕ್ಕೆ ಎಲ್ಲ ಪ್ರಸಾದ ತೆಗೆದುಕೊಂಡು ಹೋಗ್ತಾ ಇದ್ದಾರೆ ಅಂತ. ದೇವರ ಪೂಜೆ ಎಷ್ಟು ಚೆನ್ನಾಗಿ ನಡೀತಾ ಇದೆ ಅಂದರೆ ತುಂಬ ಜನ ಸ್ವಾಮಿಗಳಿದ್ದರು ಈ ವರ್ಷ ಅಂತೂ. ನಮಗಂತೂ ತುಂಬಾ ಖುಷಿ. ಡೈಲಿ ಬೆಳಿಗ್ಗೆ ಅಯ್ಯಪ್ಪ ಸ್ವಾಮಿಯ ಪೂಜೆ ಭಜನೆ ಎಲ್ಲ ಕೇಳ್ತಾ ಇತ್ತು. ಇವಾಗ ಅದೆಲ್ಲ ಇರಲ್ಲ. ಒಂಥರ ಏನೋ ಒಂಥರ ಏನೋ ಕಳ್ಕೊಂಡಿವೇನೋ ಅಂತ ಅನಿಸ್ತಾ ಇದೆ. ಬೆಳಿಗ್ಗೆ ಅದು ದೇವರ ಭಜನೆ ಎಲ್ಲ ಬೆಳಗ್ಗೆ ಎದ್ದ ತಕ್ಷಣ ಅವರು ಅಂದರೆ 5 ಗಂಟೆಗೆ ಪಾಪ ಚಳಿಯಲ್ಲಿ ಎದ್ದು ತಣ್ಣೀರು ಸ್ನಾನ ಮಾಡಿ, ಅದು ದೇವರ ಮಹಿಮೆ. ಅವರಿಗೆಲ್ಲ ಚಳಿ ಎಲ್ಲ ತಾಗೋದಿಲ್ಲ ನೋಡಿ. ಕಾದ ಎಣ್ಣೆ ರೆಡಿ ಆಗ್ತಾ ಇದೆ. ಎಣ್ಣೆಯಲ್ಲಿ ಎಲ್ಲ ವಡೆ ಹಾಕ್ತಾ ಇದ್ದಾರೆ ನೋಡಿ. ಎಣ್ಣೆ ಎಲ್ಲ ಕುದೀತಾ ಇದೆ, ಅದರಲ್ಲೆಲ್ಲ ವಡೆ ಹಾಕಿದ್ದಾರೆ. ನಮ್ಮ ಸ್ವಾಮಿಗಳೆಲ್ಲ ಎಷ್ಟು ಸಂಭ್ರಮಿಸ್ತಿದ್ದಾರೆ ನೋಡಿ, ಬಾಲಸ್ವಾಮಿ ನೋಡಿ. ಇವಾಗ ಅಗ್ನಿ ಪ್ರವೇಶಕ್ಕೆ ರೆಡಿಯಾಗೆಲ್ಲ ನಮಸ್ಕರಿಸ್ತಾ ಇದ್ದಾರೆ ಅವರಿಬ್ಬರು ಗುರುಸ್ವಾಮಿಗಳು ನೋಡಿ. ಒಬ್ಬೊಬ್ಬರಾಗಿ ಅಗ್ನಿ ಪ್ರವೇಶ ಮಾಡಿ ಇಲ್ಲಿ ಬಂದು ಕಾದ ಎಣ್ಣೆ ಇದೆ, ಕಾದ ಎಣ್ಣೆಯಿಂದ ವಡೆ ತೆಗೆದುಕೊಂಡು ಹೋಗಿ ಅಯ್ಯಪ್ಪನ ಪಾದಕ್ಕೆ ಆಗೋದು. ಅದೇ ರೀತಿ ನೋಡಿ ಎಲ್ಲರೂ ಒಬ್ಬೊಬ್ಬರಾಗಿ ಅಗ್ನಿ ಪ್ರವೇಶ ಮಾಡೋದು, ಅಲ್ಲಿಂದ ವಡೆ ತೆಗೆದುಕೊಂಡು ಹೋಗುವುದು, ಅಯ್ಯಪ್ಪನ ಪಾದಕ್ಕೆ ಹಾಕುವುದು. ಒಬ್ಬರು ಸ್ವಾಮಿ ಅಂತೂ ತುಂಬ ಎಣ್ಣೆ ಎಲ್ಲ ಮೈ ಮೇಲೆ ಹಾಕ್ಕೊಂಡಿದ್ದಾರೆ ನೋಡಿ. ಎಷ್ಟು ಅವರಿಗೆ ಏನು ಏನು ಸಹ ಏನಾಗಿಲ್ಲ. ಅಯ್ಯಪ್ಪನ ಮಹಿಮೆ ಯಾವ ಥರ ಇರ್ಬೋದಂತ ನೋಡಿ. ತುಂಬ ಎಣ್ಣೆ ಮೈ ಮೇಲೆ ಹಾಕೋಬಿಟ್ಟಿದ್ದಾರೆ, ಏನೇನೂ ಆಗಿಲ್ಲ ಅವರಿಗೆ ನೋಡಿ. ಚಿಕ್ಕ ಮಕ್ಕಳು ಕೂಡ ಅಗ್ನಿ ಪ್ರವೇಶ ಮಾಡ್ತಾ ಇದ್ದಾರೆ. ಅಂದರೆ ಚಿಕ್ಕ ಸ್ವಾಮಿಗಳು, ಮಹಾಸ್ವಾಮಿಗಳು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಲೈಟಿಂಗ್ ಅರೇಂಜ್ಮೆಂಟು, ಪಟಾಕಿ, ಕ್ಷೇತ್ರಪಾಲ ಟೆಂಪಲ್ಲು, ಅಯ್ಯಪ್ಪ ಸ್ವಾಮಿ ಮೆರವಣಿಗೆ ಎಲ್ಲ ಹೋಗ್ತಾ ಇದೆ ನೋಡಿ. ಸ್ವಾಮಿ ಅಯ್ಯಪ್ಪ ಸ್ವಾಮಿ ಹೂವಿನ ಅಲಂಕಾರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ, ಅಯ್ಯಪ್ಪ ಸ್ವಾಮಿಯ ಮೆರವಣಿಗೆ ಹೋಗಲಿಕ್ಕೆ ಸ್ವಾಮಿಗಳೆಲ್ಲ ಭಜನೆ ಮಾಡ್ತಾ ಇದ್ದಾರೆ. ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ಅಯ್ಯಪ್ಪ ಸ್ವಾಮಿಯ ಪೂಜೆ. ಪಟಾಕಿ ಎಲ್ಲ ಹಚ್ಚಿ ನೋಡಿ ಹೇಗೆ ಸಂಭ್ರಮಿಸುತ್ತಿದ್ದಾರೆ ನಮ್ಮ ಸ್ವಾಮಿಗಳು. ನೋಡಿ ಹೇಗೆ ನಡೀತಾ ಇದೆ ನೋಡಿ. ಗುರುಸ್ವಾಮಿಗಳು ಸಹ ಎಷ್ಟು ಸಂಭ್ರಮಿಸುತ್ತಿದ್ದಾರೆ ನೋಡಿ ಪೂಜೆಯಲ್ಲಿ. ಇಲ್ಲಿ ನೋಡಿ ಅಗ್ನಿ ಪ್ರವೇಶ ಎಲ್ಲ ನಡೀತಾ ಇದೆ. ಎಲ್ಲರೂ ನೋಡ್ತಾ ಇದ್ದಾರೆ ನೋಡಿ. ಸ್ವಾಮಿ ಶರಣಮ್ಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿಯ ನೋಡಿ ಎಲ್ಲ ಮೆರವಣಿಗೆಯಲ್ಲಿ ಸ್ವಾಮಿಗಳೆಲ್ಲ ಎಷ್ಟು ಉತ್ಸಾಹದಿಂದ ನೋಡಿ ಮೆರವಣಿಗೆ ಹೊರಟಿದ್ದಾರೆ. ತುಂಬ ಖುಷಿ ಖುಷಿಯಾಗಿ ಅಯ್ಯಪ್ಪನ ಭಕ್ತಿಯಿಂದ. ಇವರಿಗೆಲ್ಲ ಫಸ್ಟು welcome ಮಾಡ್ತಾ ಇದ್ದಾರೆ. ಚಂಡೆ ಚಂಡೆ. ಅಯ್ಯ ಸ್ವಾಮಿ, ಅಯ್ಯಪ್ಪ ಸ್ವಾಮಿಯ ಮಹಾಪೂಜೆ ತುಂಬ ವಿಜೃಂಭಣೆಯಿಂದ ನಡೀತು ನೋಡಿ. ಅಗ್ನಿ ಪ್ರವೇಶಕ್ಕೆ ಅಗ್ನಿ ಯಾವ ಥರ ಕಾಣಿಸ್ತಾ ಇದೆ ಅಂತ ವಡೆ ಎಲ್ಲ ನೋಡಿ ರೆಡಿ ಮಾಡ್ತಾ ಇದ್ದಾರೆ ಕಾದ ಎಣ್ಣೆಯಲ್ಲಿ. ಇಲ್ಲಿಗೆ ನಮ್ಮ ವ್ಲಾಗ್ ಎಂಡ್ ಆಗುತ್ತೆ. Thank you.